ಈ ಬಾರಿ ಬಿಜೆಪಿ ದಕ್ಷಿಣದ ಕೋಟೆಯನ್ನ ಭೇದಿಸಲೇಬೇಕು ಅನ್ನುವ ಹಠಕ್ಕೆ ಬಿದ್ದಿದೆ. ಮೋದಿ ಅವರ ಕನಸು ಈಡೇರದೆ ಯಾವುದಾದ್ರೂ ಉಳಿದಿದ್ರೆ ಅದು ದಕ್ಷಿಣದ ದಂಡಯಾತ್ರೆ. ಹೇಗಾದ್ರೂ ಮಾಡಿ ಈ ಕಡೆ ಸರ್ಕಾರ ರಚನೆ ಮಾಡಬೇಕು ಅನ್ನುವ ಹಠಕ್ಕೆ ಬಿದ್ದಿದ್ದಾರೆ. ಹಾಗಾಗಿ ತಮಿಳುನಾಡಿನಲ್ಲಿ ಬಿಜೆಪಿಯ ಫೈರ್ ಬ್ರಾಂಡ್ ನಾಯಕ, ಬಿಜೆಪಿಗೆ ತಮಿಳುನಾಡಿನಲ್ಲಿ ಡಬಲ್ ಡಿಜಿಟ್ ವೋಟ್ ಶೇರ್ ತಂದುಕೊಟ್ಟ ಪ್ರಬಲ ನಾಯಕನನ್ನ ಈಗ ಒಂದೆಜ್ಜೆ ಹಿಂದಿಡೋದಕ್ಕೆ ಆರ್ಡರ್ ಮಾಡಿದೆ ಬಿಜೆಪಿ. ನಿಮಗೆಲ್ಲ ಗೊತ್ತು, ಅಣ್ಣಾಮಲೈರು ಪಾದಯಾತ್ರೆ ಮಾಡಿದ್ದು, ತನಗೆ ತಾನೇ ಚಡಿಯೇಟು ತಿಂದಿದ್ದು, ಡಿಎಂಕೆಯ ಭ್ರಷ್ಟಾಚಾರ ಹಗರಣಗಳನ್ನ ಬಯಲಿಗೆಳೆದಿದ್ದು, ಡ್ರಗ್ ಮಾಫಿಯಾ ಬಟಾ ಬಯಲು ಮಾಡಿದ್ದು, ರೂಟ್ ಲೆವೆಲ್ಗೆ ಇಳಿದು ತಮಿಳುನಾಡಿನಲ್ಲಿ ಹೋರಾಟ ಮಾಡಿದ ಬಿಜೆಪಿಯ ನಾಯಕ ಯಾರಾದ್ರೂ ಇದ್ರೆ ಅದು ಅಣ್ಣಾಮಲೈ ಮಾತ್ರ. ಈಗ ವಿಷಯ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಅಚಾನಕ್ ಆಗಿ ಅಣ್ಣಾಮಲೈರು ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಾಗಿದೆ. ಬಿಜೆಪಿಯ ಮೂಲಗಳ ಪ್ರಕಾರ ಅಣ್ಣಾಮಲೈರನ್ನ ದಿಲ್ಲಿಗೆ ಕರೆಸಲಾಗಿದೆ. ಅಲ್ಲಿ ಅವರಿಗೆ ದೊಡ್ಡ ಹುದ್ದೆ ಕಾದಿದೆ. ನಿಜಕ್ಕೂ ಅಣ್ಣಾಮಲೈಗೆ ಅದೃಷ್ಟ ಕುಲಾಯಿಸ್ತಾ? ಈಗ ಅಣ್ಣಾಮಲೈಗೆ ಡಿಮೋಷನ್ ಮಾಡ್ತಾ ಇರೋದು ಯಾಕೆ ಬಿಜೆಪಿ? ಕಾದಿರುವ ದೊಡ್ಡ ಹುದ್ದೆ ಯಾವುದು? ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ರಾಜಕಾರಣ ಅನ್ನೋದೇ ಹೀಗೆ. ನಾವು ಯಾವುದನ್ನ ಎಕ್ಸ್ಪೆಕ್ಟ್ ಮಾಡಿರ್ತೀವೋ ಅದಾಗಲ್ಲ. ಕೆಲವೊಮ್ಮೆ ದಿಢೀರಂತ ಅನಿರೀಕ್ಷಿತ ಬದಲಾವಣೆಗಳಾಗ್ಬಿಡುತ್ತೆ. ರೊಟ್ಟಿ ಮುಗುಚಿ ಹಾಕಿದಂತೆ ಪರಿಸ್ಥಿತಿಗಳು ಬದಲಾವಣೆ ಆಗ್ಬಿಡುತ್ತೆ. ತಮಿಳುನಾಡಿನಲ್ಲಿ ಬಿಜೆಪಿಗೆ ಈಗ ಆಗ್ತಾ ಇರೋದು ಅದೇ. ನಿನ್ನೆವರೆಗೂ ತಮಿಳುನಾಡಿನಲ್ಲಿ ಬಿಜೆಪಿಗರು ಮುಂದೊಂದು ದಿನ ಅಣ್ಣಾಮಲೈ ಮುಖ್ಯಮಂತ್ರಿ ಆದೇ ಆಗ್ತಾರೆ ಅನ್ನುವ ಭರವಸೆನಲ್ಲಿದ್ರು. ದಿಢೀರಂತ ಬರಸಿಡಿಲು ಬಡಿದಂತೆ ಮಾಹಿತಿ ಬರುತ್ತೆ, ಅಣ್ಣಾಮಲೈ ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ, ದಿಲ್ಲಿಗೆ ಹೋಗಿದ್ದಾರೆ ಅಂತ. ಅಣ್ಣಾಮಲೈ ಸಹ ಸ್ಪಷ್ಟಪಡಿಸಿದ್ದಾರೆ, ಈಗ ನಾನು ಸದ್ಯದ ಮಟ್ಟಿಗೆ ತಮಿಳುನಾಡು ರಾಜ್ಯ ರಾಜಕಾರಣದಿಂದ ಬೇರ್ಪಡ್ತಾ ಇದ್ದೇನೆ. ಇದೇ 9 ಏಪ್ರಿಲ್ಗೆ ಹೊಸ ರಾಜ್ಯಾಧ್ಯಕ್ಷರ ನೇಮಕ ಆಗಲಿದೆ. 2024ರಲ್ಲಿ ಅಣ್ಣಾಮಲೈ ಪ್ಲಾನ್ ಮಾಡಿದ್ದು, ನಾವು ಎಐಎಡಿಎಂಕೆ ಜೊತೆಗೆ ಹೋಗೋದ್ರಿಂದ ಬಿಜೆಪಿಯ ಪಾರ್ಟಿಯನ್ನು ಕಟ್ಟೋದು ಕಷ್ಟ, ಸ್ವಂತ ಬಲದ ಮೇಲೆ ಪಕ್ಷ ಕಟ್ಟಬೇಕು, ಹಾಗಾಗಿ ಏಕಾಂಗಿಯಾಗಿ ಸ್ಪರ್ಧೆ ಮಾಡೋಣ ಅನ್ನುವ ನಿರ್ಧಾರ ಕೈಗೊಂಡು ಹೈಕಮಾಂಡ್ ರನ್ನು ಸಹ ಒಪ್ಪಿಸಿದ್ರು ಅಣ್ಣಾಮಲೈ. ಎಐಎಡಿಎಂಕೆ ಜೊತೆ ಮೈತ್ರಿ ಮಾಡಿಕೊಳ್ಳದೆ 2024ರ ಲೋಕಸಭಾ ಚುನಾವಣೆಯನ್ನು ಎದುರಿಸಿದ್ರು. ಆದ್ರೆ ಪರಿಸ್ಥಿತಿ ಕೈಕೊಟ್ಟಿತ್ತು. ಬಿಜೆಪಿಗೆ ಯಾವುದೇ ಸೀಟ್ಗಳು ಬಂದಿರಲಿಲ್ಲ. ಅದಕ್ಕೆ ಕಾರಣ ಎಐಎಡಿಎಂಕೆ ಜೊತೆಗೆ ಮೈತ್ರಿ ಮಾಡಿಕೊಳ್ಳದೇ ಇದ್ದಿದ್ದು. ಆದ್ರೆ ಒಂದಂತೂ ಸ್ಪಷ್ಟ, ಯಾವ ತಮಿಳುನಾಡಿನಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬೀನು ಗೊತ್ತಿರ್ಲಿಲ್ವೋ ಅಂತಹ ತಮಿಳುನಾಡಿನಲ್ಲಿ ಪಾದಯಾತ್ರೆ ಮಾಡುವ ಮೂಲಕ ದೂರ ದೂರದಿಂದ ದುರ್ಬೀನಲ್ಲಿ ನೋಡಿದರೂ ಸಹ ಬಿಜೆಪಿಯ ಬಾವುಟ ಕಟ್ಟೋರು ತಮಿಳುನಾಡಿನಲ್ಲಿ ಇಲ್ಲದೆ ಇದ್ದ ಕಾಲದಲ್ಲಿ Annamalai double digit vote share ತಂದ್ಕೊಟ್ರು. Seat ಬಂದಿಲ್ಲ, ಏನು ಪ್ರಯೋಜನ ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ಬೀಜನ ಬಿತ್ತಿ ಅದಕ್ಕೆ ನೀರಾಕಿ ಗೊಬ್ಬರ ಹಾಕಿ ಅದು ಮೊಳಕೆ ಒಡೆದು ಗಿಡ ಆಗಿ ನಂತರ ಮರ ಆಗಿ ಫಲ ಕೊಡೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ರಾಜಕಾರಣದಲ್ಲಂತೂ ರಾತ್ರೋರಾತ್ರಿ ಯಾವುದೂ ಆಗೋದಿಲ್ಲ. ಆ ಕೆಲಸನ ತಮಿಳುನಾಡಿನಲ್ಲಿ ಅಣ್ಣಾಮಲೈ ಮಾಡಿದ್ರು. ಬಿಜೆಪಿಗೆ ಬೇಕಾದ ಫಸಲನ್ನು ತೆಗೆಯಲು ಉಳುಮೆ ಮಾಡೋ ಕೆಲಸನ ಅಣ್ಣಾಮಲೈ ಮಾಡಿದ್ರು. ಬಿಜೆಪಿಯವರು ಈಗ ಸ್ವಲ್ಪ ಬ್ಯಾಕ್ ಫುಟ್ಗೆ ಬಂದಿದ್ದಾರೆ. ನಾವು 10-12% ವೋಟ್ ಶೇರ್ ಪಡೆದಿರ್ಬೋದು ತಮಿಳುನಾಡಿನಲ್ಲಿ. ಕೇವಲ ಅದರಿಂದ ಮಾತ್ರ ಸ್ಟಾಲಿನ್ ಮತ್ತು ಡಿಎಂಕೆ ನ ಸೋಲಿಸೋದಿಕ್ಕೆ ಸಾಧ್ಯ ಇಲ್ಲ.
ಡಿಎಂಕೆ ಅಂತೂ 32-33% ವೋಟ್ ಶೇರ್ ಪಡೆದು ಗೆದ್ದು ಬರ್ತಾ ಇದೆ. ಕಡಿಮೆ ಸೀಟ್ ಗೆದ್ದಿದೆ ಎಐಎಡಿಎಂಕೆ ಅಂದ್ರೂ ವೋಟ್ ಶೇರ್ ನಲ್ಲಿ ಈಗಲೂ 22-23% ಎಐಎಡಿಎಂಕೆ ಪರ ಇದೆ. ಅದರ ಜೊತೆಗೆ ಬಿಜೆಪಿಯ 10-12% ಸೇರ್ತು ಅಂದ್ರೆ ಆರಾಮಾಗಿ ಡಿಎಂಕೆನ ಸದೆ ಪಡೆಯಬಹುದು. ಇದು ನೋಡಿ ವರಿಷ್ಠರ, ಬಿಜೆಪಿ ಹೈಕಮಾಂಡ್ ನ ಕ್ಯಾಲ್ಕುಲೇಷನ್. ಆ ನಿಟ್ಟಿನಲ್ಲಿ ಎಐಎಡಿಎಂಕೆ ಜೊತೆಗೆ ಮೈತ್ರಿ ಮಾಡಿಕೊಳ್ಳುವ ಮಾತುಕತೆಗಳು ಶುರುವಾಯಿತು. ಪನ್ನೀರು ಸೆಲ್ವಂ ಜೊತೆಗೆ ಬಿಜೆಪಿಯ ವರಿಷ್ಠರು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಗಳನ್ನ ಮಾಡ್ತಾ ಇದ್ದಾರೆ. ಈಗ ದಿಲ್ಲಿನಲ್ಲೇ ಇದ್ದಾರೆ ಪನ್ನೀರು ಸೆಲ್ವಂ. ಬಿಜೆಪಿಯ ಮುಂದೆ ಎರಡು ಕಂಡೀಷನ್ ಗಳನ್ನ ಇಟ್ಟಿದ್ರು. ಮೊದಲನೇ ಷರತ್ತು, ನಾವು 22-23% ವೋಟ್ ಶೇರ್ ತಗೋತೀವಿ, ಮುಖ್ಯಮಂತ್ರಿ ನಮ್ಮ ಪಕ್ಷದವರೇ ಆಗಬೇಕು ಅನ್ನೋದು. ಇದಕ್ಕೆ ಬಿಜೆಪಿ ಹೈಕಮಾಂಡ್ ಸಹ ಓಕೆ ಅಂದಿದೆ. ಎರಡನೇ ಷರತ್ತು ಎಐಎಡಿಎಂಕೆ ಇಟ್ಟಿದ್ದು, ಈಗಿನ ರಾಜ್ಯಾಧ್ಯಕ್ಷ ಅಣ್ಣಾಮಲೈರನ್ನ ಪದಚ್ಯುತಗೊಳಿಸಬೇಕು ಅಂತ. ಯಾಕಂದ್ರೆ ಡಿಎಂಕೆ ಮೇಲೆ ಯಾವ ರೀತಿ ಅಣ್ಣಾಮಲೈ ವಾಗ್ದಾಳಿ ಮಾಡ್ತಾರೋ ಅಷ್ಟೇ ಪ್ರಖರವಾಗಿ ಎಐಎಡಿಎಂಕೆ ಮೇಲೂ ವಾಗ್ದಾಳಿ ಮಾಡ್ತಾ ಬಂದಿದ್ದಾರೆ. ಇಬ್ಬರನ್ನು ಶತ್ರುಗಳ ರೀತಿನೇ ನೋಡಿದ್ದಾರೆ. ಅಣ್ಣಾಮಲೈರು ನಮ್ಮ ಮೇಲೆ ಮೊದಲಿನಿಂದಲೂ ಹಾಗೆ ಸಾಧಿಸ್ತಾ ಬಂದಿದ್ದಾರೆ. ಅವರು ರಾಜ್ಯಾಧ್ಯಕ್ಷರಾಗಿದ್ರೆ ಮೈತ್ರಿಯ ಸಂಭವನೀಯತೆ ಇಲ್ಲ ಅಂತ ಪನ್ನೀರು ಸೆಲ್ವಂ ಕಂಡೀಷನ್ ಹಾಕಿದ್ರು ಬಿಜೆಪಿಗೆ. ಅಣ್ಣಾಮಲೈರು ಸ್ವಲ್ಪ ಎಡವಟ್ಟು ಮಾಡ್ಕೊಂಡಿದ್ದೆ ಇಲ್ಲಿ. ಸ್ಟಾಲಿನ್ ಮೇಲೆ ಸಹಜವಾಗಿ ಅವರು ವಾಗ್ದಾಳಿ ಮಾಡ್ತಾ ಇದ್ರು. ಆಡಳಿತ ಪಕ್ಷ ಮೇಲಾಗಿ ಸಿದ್ಧಾಂತದಲ್ಲಿ ಬಿಜೆಪಿಗೆ ವಿರೋಧಿ ಕೂಡ. ಅದೇ ಸಮಯಕ್ಕೆ ಎಐಎಡಿಎಂಕೆ ಮೇಲೂ ಸಹ ಅಣ್ಣಾಮಲೈ ಅದೇ ಪ್ರಖರತೆಯಿಂದ ವಾಗ್ದಾಳಿ ಮಾಡ್ತಾ ಬಂದ್ರು. ಇದೇ ಅವರಿಗೆ ಈಗ ನೆಗೆಟಿವ್ ಆಗಿದ್ದು ನೋಡಿ. ಅಮಿತ್ ಶಾರು ಸಹ ಅಣ್ಣಾಮಲೈರನ್ನ ದೆಹಲಿಗೆ ಕರೆಸಿಕೊಂಡು ಕನ್ವಿನ್ಸ್ ಮಾಡಿದ್ದಾರೆ. ಈಗ ಒಂದೆಜ್ಜೆ ಹಿಂದೆ ಇಡೋಣ, ಮುಂದೆ ಒಳ್ಳೆ ದಿನಗಳು ಇದಾವೆ ಅಂತ ಅವರ ಮನವೊಲಿಸಿ ವಾಸ್ತವ ಸ್ಥಿತಿನ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಈಗ ಅಣ್ಣಾಮಲೈರು ಸಹ ಒಪ್ಪಿ ರಾಜೀನಾಮೆ ಕೊಟ್ಟಾಗಿದೆ. ಎಐಎಡಿಎಂಕೆ ಇಟ್ಟಂತ ಎರಡನೇ ಕಂಡೀಷನ್ ಸಹ ಬಿಜೆಪಿಯಿಂದ ಓಕೆ ಆಗಿದೆ. ಇದೇ ತಿಂಗಳು 9ನೇ ತಾರೀಕು ಬಿಜೆಪಿಯ ತಮಿಳುನಾಡಿನ ರಾಜ್ಯಾಧ್ಯಕ್ಷರ ಆಯ್ಕೆಯಾಗುತ್ತೆ. ಅದಾಗಿ ಒಂದೆರಡು ದಿನದ ನಂತರವೇ ಬಿಜೆಪಿ ಮತ್ತು ಎಐಎಡಿಎಂಕೆ ಮೈತ್ರಿಯ ಅನೌನ್ಸ್ಮೆಂಟ್ ಸಹ ಆಗಲಿದೆ. ಇದು ತೀವ್ರ ಹಿನ್ನಡೆ ಯಾರಿಗಪ್ಪ ಅಂದ್ರೆ ವಿಜಯ್ ತಳಪತಿಗೆ. ಹೊಸ ಪಕ್ಷ ಸ್ಥಾಪನೆ ಮಾಡಿ ಇನ್ನೇನು ಗೆದ್ದೇ ಬಿಟ್ಟೆ ಅಂತ ಕನಸು ಕಾಣ್ತಾ ಇದ್ದಾರೆ. ಕಾರಣನೂ ಹೇಳ್ತೀನಿ ಕೇಳಿ. ಎಐಎಡಿಎಂಕೆ ಜಯಲಲಿತಾರು ಬದುಕಿದ್ದಾಗ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇತ್ತು. ಎಐಎಡಿಎಂಕೆ ಸೃಷ್ಟಿ ಮಾಡಿರುವ ವ್ಯಾಕ್ಯೂಮ್ ನ ಕನ್ಸ್ಯೂಮ್ ಮಾಡಿ ಆ ಸ್ಥಾನಕ್ಕೆ ಡಿಎಂಕೆಗೆ ಪೈಪೋಟಿ ಕೊಡೋದಿಕ್ಕೆ ವಿಜಯ್ ಜೋಸೆಫ್ ರ ಎವಿಕೆ ಪಕ್ಷ ಪ್ರಯತ್ನ ಮಾಡ್ತಾ ಇದೆ. ಒಂದು ವೇಳೆ ಎಐಎಡಿಎಂಕೆ ಏನಾದ್ರೂ ತಮಿಳುನಾಡಿನಲ್ಲಿ ವೀಕ್ ಆಯ್ತು ಅಂದ್ರೆ ಮತ್ತೆ ಡಿಎಂಕೆ ಅಧಿಕಾರಕ್ಕೆ ಬರಬಹುದು, ಅಥವಾ ಅದಕ್ಕೆ ಪರ್ಯಾಯವಾಗಿ ವಿಜಯ್ ಜೋಸೆಫ್ ತಲೆ ಎತ್ತಿದ್ರು ಯಾವುದೇ ಆಶ್ಚರ್ಯ ಇಲ್ಲ. ಈ ವಿಚಾರನ ಬಿಜೆಪಿ ಮತ್ತು ಅಮಿತ್ ಶಾ ಸ್ಪಷ್ಟವಾಗಿ ಗ್ರಹಿಸಿಯಾಗಿದೆ. ಸ್ನೇಹಿತರೆ, ತಮಿಳುನಾಡಿನಲ್ಲಿ ನಮ್ಮ ಕರ್ನಾಟಕದಲ್ಲಿರೋ ರೀತಿ ತ್ರಿಕೋನ ಸ್ಪರ್ಧೆ ಇರೋದಿಲ್ಲ. ಈ ಹಿಂದಿನ ಎಲೆಕ್ಷನ್ ಇತಿಹಾಸ ಗಮನಿಸ್ತಾ ಬಂದ್ರೆ ಅಲ್ಲಿ ಆಗಿರೋದೆಲ್ಲ ಬೈಪೋಲಾರ್ ಕಂಟೆಸ್ಟೇ. ಕೇವಲ ಎರಡು ಪಾರ್ಟಿಗಳ ಕಾದಾಟ ಮಾತ್ರ. ಒಂದು ಡಿಎಂಕೆ ಮೈತ್ರಿಕೂಟ, ಇಲ್ಲವೇ ಎಐಎಡಿಎಂಕೆ ಮೈತ್ರಿಕೂಟ. ಡಿಎಂಕೆ ಅಂತೂ 33-34% ವೋಟ್ ತೆಗೆದುಕೊಂಡು ಅಧಿಕಾರ ಹಿಡಿದಿದೆ. ಎಐಎಡಿಎಂಕೆ ಪ್ಲಸ್ ಬಿಜೆಪಿಯ ವೋಟ್ ಶೇರ್ ಸೇರಿದ್ರೆ ಡಿಎಂಕೆಗೆ ಸಮ ಆಗುತ್ತೆ. ಆಗ ಡಿಎಂಕೆ ಮೈತ್ರಿಕೂಟ ವರ್ಸಸ್ ಎಐಎಡಿಎಂಕೆ ಮೈತ್ರಿಕೂಟದ ಬೈಪೋಲಾರ್ ಕಂಟೆಸ್ಟೇ ಆಗುತ್ತೆ. ಜನರಿಗೆ ಎರಡೇ ಆಪ್ಷನ್, ಒಂದು ಡಿಎಂಕೆ ಮೈತ್ರಿಕೂಟನ ಬೆಂಬಲಿಸಬೇಕು ಅಥವಾ ಎಐಎಡಿಎಂಕೆ ಮೈತ್ರಿಕೂಟನ ಬೆಂಬಲಿಸಬೇಕು. ಇದರಲ್ಲಿ ವೀಕ್ ಆಗೋರು ವಿಜಯ್ ಜೋಸೆಫ್ ರ ಎವಿಕೆ ಪಕ್ಷ. ಸ್ಟಾಲಿನ್ ವಿರುದ್ಧ ಈಗ ಆಂಟಿ ಇನ್ಕಂಬೆನ್ಸಿ ಇದೆ. ಸ್ಟಾಲಿನ್ ನ ಸೋಲಿಸಬೇಕು ಅಂತ ಮನಸ್ಸು ಮಾಡಿರುವ ಜನಕ್ಕೆ ವಿಕಲ್ಪ ಯಾವ್ದಾಗುತ್ತೆ? ಎಐಎಡಿಎಂಕೆ ಮೈತ್ರಿಕೂಟ. ಯಾಕಂದ್ರೆ ತಮಿಳುನಾಡಿನಲ್ಲಿ ಹೇಗಿದೆಯಪ್ಪ ಲೆಕ್ಕಾಚಾರ ಅಂದ್ರೆ, ಸುಮಾರು 5ರಿಂದ 6% ವೋಟು ಫ್ಲಿಪ್ ಫ್ಲಾಪ್ ಆಗುವ ಚಾನ್ಸಸ್ ಇದೆ. ಅವರೇ ಡಿಸೈಡ್ ಮಾಡೋದು ಮುಂದೆ ಯಾರ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅಂತ. ಒಂದು ವೇಳೆ ಬಿಜೆಪಿ ಸಪರೇಟ್ ಆಗಿ ಸ್ಪರ್ಧೆ ಮಾಡಿ ಎಐಡಿಎಂಕೆನು ಸಹ ಸಪರೇಟ್ ಆಗಿ ಸ್ಪರ್ಧೆ ಮಾಡಿದ್ರೆ ಫೈಟ್ ಆಗ ಡಿಎಂಕೆ ವರ್ಸಸ್ ವಿಜಯ್ ಜೋಸೆಫ್ ರ ಎವಿಕೆ ಪಾರ್ಟಿ ಆಗ್ಬಿಡುತ್ತೆ. ಸಿಂಪಲ್ ಕ್ಯಾಲ್ಕುಲೇಷನ್, ಬಿಜೆಪಿ ಹೊರತುಪಡಿಸಿದ ಎಐಡಿಎಂಕೆ ಅಥವಾ ಎಐಎಡಿಎಂಕೆ ಹೊರತುಪಡಿಸಿದ ಬಿಜೆಪಿ ತಮಿಳುನಾಡಿನ ಎಲೆಕ್ಷನ್ ನಲ್ಲಿ ಫ್ಲಾಪ್ ಶೋ. ಹಾಗಾಗಿ ವರಿಷ್ಠರು ತೀರ್ಮಾನ ಮಾಡಿರೋದು ಈಗ ಒಂದೆಜ್ಜೆ ಹಿಂದೆ ಇಟ್ಟು ಎಐಎಡಿಎಂಕೆ ಜೊತೆಗೆ ಕಾಂಪ್ರಮೈಸ್ ಮಾಡಿ ಮೈತ್ರಿ ಮಾಡಿಕೊಳ್ಳುವ ಮೂಲಕ ವಿಜಯ್ ಜೋಸೆಫ್ ರನ್ನ ಸೈಲೆಂಟ್ ಆಗಿ ಸೈಡ್ಗೆ ಇಟ್ಟಿದ್ದಾರೆ. ಯಾಕಂದ್ರೆ ಈಗ ತಮಿಳುನಾಡಿನ ಜನ ಡ್ರಗ್ಸ್ ಮಾಫಿಯಾ, ಸ್ಟಾಲಿನ್ ಭ್ರಷ್ಟಾಚಾರದಿಂದ ರೋಸಿ ಹೋಗಿದ್ದಾರೆ. ಅವರಿಗೆ ವಿಕಲ್ಪ ಬೇಕಾಗಿತ್ತು. ಸ್ಟಾಲಿನ್ ಇಲ್ಲ ಅಂದ್ರೆ ಯಾರು ಅನ್ನೋ ಪ್ರಶ್ನೆ ಬರುತ್ತೆ. ಹಾಗಾಗಿ ಬಿಜೆಪಿ ಕಾಂಪ್ರಮೈಸ್ ಮಾಡ್ಕೊಂಡಿರೋದು ಎಐಡಿಎಂಕೆ ಜೊತೆ. ಹಾಗಾದ್ರೆ ಅಣ್ಣಾಮಲೈಗೆ ಬಿಜೆಪಿ ಅನ್ಯಾಯ ಮಾಡಿದಂತಲ್ವಾ ಅಂತ ನೀವು ಕೇಳ್ಬೋದು. ಖುದ್ದು ಅಣ್ಣಾಮಲೈಯೇ ಸಂತೋಷದಿಂದ ನಾನು ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾ ಇದ್ದೇನೆ, ಸ್ವಲ್ಪ ಸಮಯ ತಮಿಳುನಾಡಿನ ರಾಜ್ಯ ರಾಜಕಾರಣದಿಂದ ಹೊರಗಿರ್ತೇನೆ ಅನ್ನುವ ಮೂಲಕ ದಿಲ್ಲಿಗೆ ಬರುವ ಸೂಚನೆಗಳನ್ನ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ನಿಮ್ಗೆ ಉತ್ಪ್ರೇಕ್ಷೆ ಅನಿಸ್ಬೋದು. ರಾಜಕಾರಣದಲ್ಲಿ ಎಲ್ಲವೂ ಸಂಭವನೀಯತೆಯ ಆಟ. ಈ ಕ್ಷಣಕ್ಕೆ ಏನಾಗ್ತಾ ಇದೆ ಅನ್ನುವುದನ್ನು ಗ್ರಹಿಸಿ ಮುಂದೆ ಏನಾಗಲಿದೆ ಅನ್ನುವುದನ್ನ ಪ್ರಿಡಿಕ್ಷನ್ ಮಾಡಬಹುದು. ಈಗ ಬಿಜೆಪಿಯ ರಾಷ್ಟ್ರಾಧ್ಯಕ್ಷ ಹುದ್ದೆ ಖಾಲಿ ಇದೆ. ಬಿಜೆಪಿಗೆ ದಕ್ಷಿಣದ 139 ಎಂಪಿ ಕ್ಷೇತ್ರಗಳನ್ನು ಗೆಲ್ಲುವ ದೊಡ್ಡ ಟಾಸ್ಕ್ ಇದೆ. 2029ರಲ್ಲಿ ಮತ್ತೆ ಚುನಾವಣೆನ ಗೆಲ್ಲಬೇಕು ಅಂದ್ರೆ ದಕ್ಷಿಣದ ದಂಡಯಾತ್ರೆಯಲ್ಲಿ ಯಶಸ್ಸು ಆಗಲೇಬೇಕು. ಹಾಗಾಗಿ ಈ ಬಾರಿಯ ರಾಷ್ಟ್ರಾಧ್ಯಕ್ಷ ಹುದ್ದೆನ ದಕ್ಷಿಣದವರಿಗೆ ಅಂತ ಫಿಕ್ಸ್ ಮಾಡಿದ್ದಾರೆ. ಒಂದು ವೇಳೆ ಅದು ನಿಜ ಆಗಿದ್ದೇ ಆದರೆ ಅಣ್ಣಾಮಲೈಗೆ ಪಟ್ಟ ಕಟ್ಟುವ ಸಾಧ್ಯತೆಗಳು ಜಾಸ್ತಿ ಇದೆ. ಯಾಕಂದ್ರೆ ಬಿಜೆಪಿನಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ತನ್ನ ಹೊಸ ರಾಷ್ಟ್ರಾಧ್ಯಕ್ಷರನ್ನ ಅಣ್ಣಾಮಲೈ ರೂಪದಲ್ಲಿ ಕಾಣ್ತಾ ಇದೆಯಾ? ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.